ಕಾನೂನು ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮಗೆಲ್ಲರಿಗೂ ಶರಣು. ಈಗಾಗಲೇ ಮುಂಡೋಡಿ ಮೇಡಮ್ ಅವರು ತಮಗೆಲ್ಲ ಸಂವಿಧಾನ ಸ್ಪೀಚ್ ಮಾಡಿ ನಿಮ್ಗೆ ಕೊಟ್ಟರು. ಸಂತೋಷ ಅನಿಸ್ತಾನೆ, ಯಾಕಂದ್ರೆ ಬಹಳ ನ್ಯಾಯಾಧೀಶ ವಿಶೇಷ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ನಗ್ಬ್ಯಾಡ್ರಪ್ಪ.
ಆದ್ರೆ ಇವತ್ತು ಸಂವಿಧಾನ ದಿನಾಚರಣೆ ನಿಮಿತ್ತವಾಗಿ ಇವತ್ತು ಸಂವಿಧಾನನ ಸ್ವಲ್ಪ ಅವಲೋಕನ ಮಾಡೋದು. ಇಡೀ ಸಂವಿಧಾನ ಅಂತೂ ನೋಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಆರ್ಟಿಕಲ್ 19 ಯಾವಾಗ ಅದನ್ನ ಪ್ರಶ್ನೆ ಮಾಡಲಾಗಿತ್ತು, 42ನೇ ತಿದ್ದುಪಡಿ ಆಗಿತ್ತು, 24ನೇ ತಿದ್ದುಪಡಿ ಆಗಿತ್ತು. ಅದರ ಮೇಲೆ ಕೇಶವಾನಂದ ಭಾರತಿ ಅಂತಕ್ಕಂಥದ್ದು ಕೇಸ್ ಆಯ್ತು, ಎಲ್ಲ ಗೊತ್ತು. ಆ ಕೇಸ್ನಲ್ಲಿ 3 ತಿಂಗಳ ಕಾಲ ಸುಪ್ರೀಂ ಕೋರ್ಟ್ನಲ್ಲಿ 13 ಜನ ನ್ಯಾಯಾಧೀಶರು ಕೇಸ್ ನಡೆಸ್ತಾರೆ. ಆ ಕೇಸ್ನಲ್ಲಿ ಪಾಲ್ಕಿವಾಲ ಅವರು ಮುಖ್ಯ ವಕೀಲರಿರ್ತಾರೆ, ಇನ್ನೂ ಬಹಳ ಜನ ವಕೀಲರಿರ್ತಾರೆ ಅಲ್ಲಿ ವಾದಿ ಪ್ರತಿವಾದಿ ಪರವಾಗಿ. ಒಂದು ತಿಂಗಳ ಕಾಲ ಪಾಲ್ಕಿವಾಲ ಆರ್ಗ್ಯುಮೆಂಟ್ ಮಾಡ್ತಾರೆ, ಸಂವಿಧಾನದ ಮೂಲ ಆಶಯಗಳನ್ನು ಉಳಿಸಬೇಕು, ಅದಕ್ಕೆ ಭದ್ರಗೊಳಿಸಬೇಕು ಅಂತಕ್ಕಂಥ ಆಶಯದಿಂದ. ಕೇಶವಾನಂದ ಭಾರತಿ ಕೇಸ್ ಎಲ್ಲ ಕೇಳಿ, ಯಾಕಂದ್ರೆ ಬಹಳ ಯಾರು ಲಾ ಸ್ಟೂಡೆಂಟ್ಸ್ ಇರ್ತಾರೆ, ಅವ್ರು ಮುಖ್ಯವಾಗಿ ಕೇಶವಾನಂದ ಭಾರತಿ ಕೇಸನ್ನ ಓದಬೇಕು, ಯಾಕಂದ್ರೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಹಾಗೆ ಒಂದು ಆರ್ಟಿಕಲ್ ಮೇಲೆ ತಿಂಗಳುಗಟ್ಟಲೆ ವಾದ ಮಾಡಿರ್ತಕ್ಕಂಥ ಒಂದು ಸಂವಿಧಾನದ ಶಕ್ತಿ. ನಾವು ಇಡೀ ಸಂವಿಧಾನದ 395 ಆರ್ಟಿಕಲ್ ಅನ್ನ 40 ನಿಮಿಷನಾಗ ಹೇಳಲಿಕ್ಕಂತೂ ಸಾಧ್ಯ ಇಲ್ಲ. ಅದಕ್ಕೆ ನಾನು ಕಳೆದ ಒಂದು ವಾರದಿಂದ ನಾನು ನೋಡಕತ್ತೇನೆ. ಕಾನೂನು ವಿದ್ಯಾರ್ಥಿಗಳಿಗೆ ಹೇಳ್ಬೇಕಲ್ಲ, ಏನ್ ಹೇಳ್ಬೇಕು? ನಾನು ಕಾನೂನು ಪ್ರೊಫೆಸರ್ ಆದ್ರೆ ಏನಾದ್ರು ದಿವಸ ಒಂದೊಂದು ಚಾಪ್ಟರ್ ಹೇಳ್ಕೊತ ಹೋಗ್ತಾರೆ. ನಾ ಇಡೀ ಎಲ್ಲ ಸಂವಿಧಾನ ಕ್ರೋಢೀಕರಿಸಿ 40 ನಿಮಿಷ ಹೇಳೋದಂತೂ ಸಾಧ್ಯ ಇಲ್ಲ. ಆದರೂ ನಾ ಏನು ಕಾನೂನು ಮತ್ತು ಸಂವಿಧಾನ ಪಂಡಿತ ಅಲ್ಲ. ನಾವೆಲ್ಲ ಟ್ರಯಲ್ ಕೋರ್ಟ್ ವಕೀಲರು ಅಂತಂದ್ರೆ ಸಂವಿಧಾನ ಮುಟ್ಟೋದಲ್ಲ ನಾವು. ಸಾಮಾನ್ಯ ನಾವೇನು CPC, CrPC, Transfer of Property Act, Negotiable Instrument Act, ಇವ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಯಾವ ದಿನಬಳಕೆಗೆ ಇರ್ತೋ ಅದನ್ನು ಬಳಸ್ತೀವಿ. ಸುಪ್ರೀಂ ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಯಾರು ರಿಟ್ ರಿಟ್ ಜುರಿಸ್ಡಿಕ್ಷನ್ ನಲ್ಲಿ ವಕೀಲರು ಎಕ್ಸ್ಪರ್ಟ್ಸ್ ಇರ್ತಾರೆ, ಅವರು ಸಂವಿಧಾನ ಬಗ್ಗೆ ವಿಶೇಷ ತಜ್ಞರಿರ್ತಾರೆ. ಈಗ ನಮ್ಮ ದೇಶದಲ್ಲಿ ಸಂವಿಧಾನ ತಜ್ಞರು ಅಂತಂದ್ರೆ ರೋಹಿಂಟನ್ ನಾರಿಮನ್ ಪ್ರಸಿದ್ಧ ತಜ್ಞರು ಇರ್ತಾರೆ. ಬಹಳ ಅವರು ಇವತ್ತಿನ ದಿವಸ ಎಲ್ಲ ನಮ್ಮ ದೇಶದಲ್ಲಿ ಅಷ್ಟಲ್ಲ, ಬೇರೆ ದೇಶದಲ್ಲಿ ಕೂಡ ಇವತ್ತು ಅವ್ರನ್ನ ಕರೆಸ್ತಾರೆ ಇವತ್ತಿನ ದಿವಸ. ಅಷ್ಟೊಂದು ಸಂವಿಧಾನ ಬಗ್ಗೆ ಪ್ರಕಾಂಡ ಪಂಡಿತರು, ವಿದ್ವಾಂಸರು ಕೂಡ.